ಬೆಂಗಳೂರಿನ ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯ ವತಿಯಿಂದ ನಗರದ ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ಯುಪಿಎಸ್ಸಿ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉನ್ನತ ಸಾಧನೆ ಮಾಡಿದ 23 ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಇಂಡಿಯಾ ಫಾರ್ ಐಎಎಸ್ನ ಹೊಸ ವೆಬ್ಸೈಟ್ ಬಿಡುಗಡೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಇಂಡಿಯಾ ಫಾರ್ ಅಕಾಡೆಮಿಯ ಆಡಳಿತ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಸಿಎಸ್ ಕೇದಾರ್, ಉಪಾಧ್ಯಕ್ಷ ಡಾಕ್ಟರ್ ಜಿಎನ್ ಶ್ರೀಕಂಠಯ್ಯ, ಸಹ ಸಂಸ್ಥಾಪಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀನಿವಾಸ್ ಪಿಸಿ, ನಿರ್ದೇಶಕರಾದ ನವೀನ್ ಕೆಎಂ, ನಯನ್ ಗೌಡ, ಪ್ರಶಾಂತ್ ಶ್ರೀನಿವಾಸ್, ಬಾಬು ಸಂದೀಪ್ ಹಾಗೂ ಆಡಳಿತ ಅಧಿಕಾರಿಗಳು ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. 2024ರ ಕೇಂದ್ರ ಲೋಕಸೇವಾ ಆಯೋಗದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಕರ್ನಾಟಕದಿಂದ ಒಟ್ಟು 41 ಅಭ್ಯರ್ಥಿಗಳು ಯಶಸ್ವಿಯಾಗಿದ್ದು, ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯಿಂದ ಬೇರೆ ಬೇರೆ ಹಂತಗಳಲ್ಲಿ ತರಬೇತಿ ಪಡೆದ 23 ಅಭ್ಯರ್ಥಿಗಳು ಯಶಸ್ವಿಯಾಗಿದ್ದಾರೆ.
India for IAS coach centre ನಮ್ಮ ನಿವೃತ್ತ ಸೀನಿಯರ್ IAS officer Kedar, doctor Kedar ಅವರು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಸ್ವತಃ ಅವರು ಅತ್ಯಂತ ಬಡತನದಿಂದ, ಅವ್ರ ತಂದೆ ತಾಯಿಗಳು ವಿದ್ಯಾವಂತರು ಅಲ್ಲದೆ ಇದ್ರೂ ಪ್ರತಿಭೆಯಿಂದ ಮೇಲೆ ಬಂದು ನಮ್ಮ ಗ್ರಾಮೀಣ ಪ್ರದೇಶ ಜನರು, ಯುವ ಜನರಿಗೆ ಮತ್ತು ಆಲ್ ಇಂಡಿಯಾ ಸರ್ವಿಸ್ ಕರ್ನಾಟಕದ ಜನರನ್ನ ಹೆಚ್ಚೆಚ್ಚು ಅವರಿಗೆ ತರಬೇತಿ ಕೊಟ್ಟು ಮಾಡಬೇಕು ಅಂತೇಳಿ ಅವರು, ಡಾಕ್ಟರ್ ಶ್ರೀಕಂಠಯ್ಯನವರು ನಮ್ಮ IFS officer, ಇವರು ಶ್ರೀನಿವಾಸ್, ಈ ಟೀಮೆಲ್ಲ ಸೇರಿ ಯುವಕರಿಗೆ ಒಂದು ಉತ್ತೇಜನ ಪ್ರೋತ್ಸಾಹ ಕೊಟ್ಟು ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, UPS ಎಕ್ಸಾಮಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಶನ್ ತಯಾರು ಮಾಡಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿ ನಾಲೆಜನ್ನು ಅಕ್ವೈರ್ ಮಾಡಿಕೊಂಡು ಸ್ಪರ್ಧೆ ಒಸಿ ಜಯಿಸುವಂಥ ಎಲ್ಲ ಮಾರ್ಗೋಪಾಯಗಳನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ತೇರ್ಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಮಾತನ್ನು ಕೇಳಿದ್ರೆ ನಿಮ್ಗೆ ಅನಿಸ್ತದೆ ಎಷ್ಟೊಂದು ಆತ್ಮಸ್ಥೈರ್ಯ ತುಂಬಿ ಆ ಹುಡುಗರು ಮೇಲೆ ಬಂದಿದ್ದಾರೆ. ಸುಮಾರು ಕರ್ನಾಟಕದಿಂದ 41 ಜನ ಇವತ್ತು ಆಲ್ ಇಂಡಿಯಾ ಸರ್ವಿಸ್ ಕರ್ನಾಟಕದವ್ರು ಹೋಗಿದ್ದಾರೆ. ಇನ್ನು ಅವರು ಗುರಿ ಬೇಕಾದಷ್ಟು ಸಂಸ್ಥೆಗಳಿದ್ದಾವೆ. ಈ ಟೀಮು ಕಮಿಟೆಡ್ ಟೀಮು ಇನ್ನೂ ಹೆಚ್ಚಿನ ಯುವಕರಿಗೆ ಆಲ್ ಇಂಡಿಯಾ ಸರ್ವಿಸಲ್ಲಿ ಭಾಗವಹಿಸಿ ತೇರ್ಗಡೆಯಾಗಿ ರಾಜ್ಯ ಮತ್ತು ದೇಶ ಸೇವೆ ಮಾಡಲಿಕ್ಕೆ ಅನುವು ಮಾಡ್ತಕ್ಕಂಥ ಕೆಲಸದಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ, ಉತ್ತಮ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ತೇರ್ಗಡೆ ಆದವ್ರಿಗೆ ಒಳ್ಳೇದಾಗಲಿ, ಮುಂದೆ ದೇಶದ ಸೇವೆ ಮಾಡಲಿ ಅಂತ ಅವರಿಗೆ ಶುಭ ಕೋರ್ತೀನಿ.
INDIA 4 IAS ವತಿಯಿಂದ UPSCಯಿಂದ ಒಂದು ರ್ಯಾಂಕ್ ಪಡೆದ ಅಭ್ಯರ್ಥಿಗಳಿಗೆ ಇವತ್ತು ನಾವು ಒಂದು ವಿಶಿಷ್ಟವಾದ ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಇದರಲ್ಲಿ ಕರ್ನಾಟಕದಲ್ಲಿ ಸುಮಾರು 41 ಮಕ್ಕಳು ತೇರ್ಗಡೆ ಆಗಿದ್ದಾರೆ. ಅದರಲ್ಲಿ 23 ರ್ಯಾಂಕ್ಗಳು ನಮ್ಮ ಇನ್ಸ್ಟಿಟ್ಯೂಟಿಂದ ಲಭಿಸಿದೆ. ಅವರು ಭಾಳ ಅವರ ಪರಿಶ್ರಮಕ್ಕೆ ಮತ್ತು ಅವರಿಗೆ ಒಂದು ಉತ್ತಮವಾದ ಉಜ್ವಲ ಭವಿಷ್ಯ ಆಗಲಿ ಅನ್ನೊಂದು ಹಾರೈಸೋದಕ್ಕೆ ಇವತ್ತೊಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೇವೆ. ತುಂಬ ಯಶಸ್ವಿಯಾಗಿ ನಡೀತು. ಮತ್ತು ನಮ್ಮ INDIA 4 IAS ವತಿಯಿಂದ ಇನ್ನು ಮುಂದೆ ಏನೇನು ಈ ಸಿವಿಲ್ ಸರ್ವಿಸ್ ಅಪಿಯರ್ ಆಗಬೇಕು ಅಂಥವ್ರಿಗೆ ಭಾಳ ಅತ್ಯಂತ ಕಡಿಮೆ ಒಂದು ವೆಚ್ಚದಲ್ಲಿ ಅಥವಾ ಕಡಿಮೆ ಕಾಸ್ಟ್ನಲ್ಲಿ ಒಂದು ಉತ್ತಮ ತರಬೇತಿ ಕೊಡಲಿಕ್ಕೆ ಎಲ್ಲ ರೀತಿಯ ನಾವು ಪ್ರಯತ್ನ ಮಾಡ್ತಿದ್ದೀವಿ, ಮುಂದೆನೂ ಮಾಡ್ತೀವಿ. ಮತ್ತು ಜೊತೆಗೆ ಬೆಂಗಳೂರು, ಗುಲ್ಬರ್ಗ, ದಾವಣಗೆರೆ ಕೂಡ ಸ್ಕಾಲರ್ಶಿಪ್ ಟೆಸ್ಟ್ ಮಾಡಿ ಬಡ ಮಕ್ಕಳು ಕೂಡ ಒಂದಷ್ಟು ಅವರಿಗೆ ಅರ್ಧ 50% ದುಡ್ಡು ಅಥವಾ ದುಡ್ಡಿಲ್ಲದ ಕೂಡ ನಾವೊಂದು ತರಬೇತಿ ಕೊಡಲಿಕ್ಕೆ.